ವಾರ ಎಕ್ಸ್ಟೆಂಡ್ ಮಾಡಿ ನಾನು ನಿಮ್ಗೆ ಒಳ್ಳೆಯದು ಹೇಳಿ ಮನವಿ ಮಾಡ್ತೀನಿ ನಿಮ್ಮ ಆ ಹುದ್ದೆಗೆ ಒಂದು ವಾರಂದಾರು ಎಕ್ಸ್ಟೆಂಡ್ ಮಾಡಿ ನಮ್ಮ ಮನವಿ ನೋಡಿ ರೇಮನ್ ಅವರೇ ಈಗ ಅಸ್ತಾಯ್ ಎಮ್ ಹೇಳಿದ್ರು ನನ್ನ ಮನೆ ನೀವು ಸೀನಿಯರ್ ಮೆಂಬರ್ ನೀವು ಬಿ ಎಸ್ ಸಿ ಎಲೆಲ್ಲ ಕೂತ್ಕೊಂಡು ನೀಡಿದ ಫಿಕ್ಸ್ ಮಾಡಿ ಇಲ್ಲಿ ಬಂದು ಈ ರೀತಿ ಹೇಳಿದ್ರು ಹಂಗದ ಬಿ ಎಸ್ ಸಿನಲ್ಲಿ ಎಂಟು ಗಂಟೆಗೆ ಕರೀರಿ ಅಂತ ಏನು ಹೇಳಿಲ್ಲ ಹನ್ನೆರಡು ಗಂಟೆ ಆರು ಗಂಟೆ ಏಳು ಗಂಟೆ ಎಂಟು ಗಂಟೆ ಮಾಡಿದ್ರೂ ರೌಂಡ್ ಟೈಮಿಗೆ ಬರೋರು ಈಗ ಆಯಿತು ಆಯಿತು ಬ್ರದರ್ ಈಗ ಮನೆ ಸಭಾಧ್ಯಕ್ಷ ಒಂದು ನಿಲುವಳ್ಳಿ ರೇವಣ್ಣ ಅವರು ಕರೆಕ್ಟ್ ಟೈಮ್ ಬಂದಂತ ಹೇಳಿದ್ರೆ ನಮ್ಮ ಟೈಮ್ ಫಿಕ್ಸ್ ಕರೆಕ್ಟ್ ಇದೆ ಅಂತ ಅರ್ಥ ಆಯ್ತು ಮನೆ ಸಭಾಧ್ಯಕ್ಷ ಒಂದು ನಿಲುವಳಿ ಸೂಚನೆ ತಂದಿದ್ದೀವಿ ನಮ್ಮ ಹಾಸನಲ್ಲಿ ಕೃಷಿ ಕಾಲೇಜು ಸುಮಾರು ಇಪ್ಪತ್ತೈದು ವರ್ಷ ನೋಡಿ ಇದೆ ಆ ಕಾಲೇಜನ್ನು ಮಂಡ್ಯ ಆದರೂ ಮಾಡಲಿ ನಮ್ಮ ನೋಡ್ತೇನೆ ಈಗ ಶ ಅಲ್ಲ ಒಂದು ಸತಿ ಅಲ್ಲ ಪ್ರಸ್ತಾಪ ಮಾಡ್ತೇನೆ ಅಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ನೋಡಿ ನೀವು ರೇವಣ್ಣ ಅವರು ಸುರೇಶ್ ಅವರು ಬಾಲಕೃಷ್ಣ ಅವರಲ್ಲಿ ದಾರಿ ಸದ್ಯ ನೀವು ನೋಡಿ ನಿನ್ನೆ ಈ ಬಿಲ್ ಪಾಸ್ ಆಯಿತು ಈ ಬಿಲ್ಲಲ್ಲಿ ನಿಮಗೆ ಮಾತಾಡಲಿಕ್ಕೆ ಬೇಕಾದಂಥ ಅವಕಾಶ ಇತ್ತು ಸರ್ ಬಿಲ್ಗೂ ನೋಡಿ ಸರ್ ಮುಗಿಸ್ತೇನೆ ನಾನು ಒಂದು ಅವಾಗ ಬೇಕಾದಷ್ಟು ಅವಕಾಶ ಇದು ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬೇರೆ ಮಾಡಲಿಕ್ಕಿಲ್ಲ ಇನ್ನು ನೆಕ್ಸ್ಟ್ ಈಗ ಬಜೆಟ್ ಬಗ್ಗೆ ನಿಮ್ಗೆ ಮಾತಾಡಲಿಕ್ಕೆ ಇದೆ ಈ ಬಜೆಟಲ್ಲಿ ಎಷ್ಟು ಕೂಡ ನಿಮಗೆ ಇದರ ಬಗ್ಗೆ ನಮಗೆ ಮಾತಾಡಿಕೊಂಡು ಹೋಗ್ಬೋದು ಈಗ ನೀವು ಇದನ್ನು ಈಗ ಕೊಟ್ಟಿದ್ದೀರಿ ಆದ ಕಾರಣ ಈ ನಿಮ್ಮ ಯಾಕೆಂದರೆ ಈ ಸಬ್ಜೆಕ್ಟ್ ಮತ್ತು ನೀವು ಬಜೆಟ್ ಅದನ್ನು ಅದು ಚರ್ಚೆ ಮಾಡಿ ಅಂತ ಹೇಳಿಕೆ ನಾನು ಇವತ್ತು ಬಯಸ್ತೇನೆ ಈಗ ಮಾನ್ಯ ಸಭಾಧ್ಯಕ್ಷರೇ ಬಜೆಟ್ ಅಲ್ಲಿ ಮಾತಾಡೋದು ಗೊತ್ತಿದೆ ಅಥವಾ ಎಲ್ಲ ನಾನು ಮೂವತ್ತು ವರ್ಷ ಶಾಸಕನ ಕೆಲಸ ಹೇಳೋದು ಆದ್ರೆ ನೋಡಿ ಸಿಕ್ಸ್ಟೀನ್ ಅಲ್ಲಿ ತಂದು ಸಿಕ್ಸ್ಟೀನ್ ಅಲ್ಲಿ ತಂದ್ರು ನೀವು ಮೂರು ದಿವಸ ಬಂತು ಅಜೆಂಡಾದಲ್ಲಿ ಅದನ್ನು ಅಲೋ ಮಾಡಲಿಲ್ಲ ಈಗ ನಿಯಮ ಅರವತ್ತರಲ್ಲಿ ಯಾವ ವಿಷಯ ಏನ್ ತರಬೇಕು ಅನ್ನೋದು ನನಗೆ ಗೊತ್ತಿದೆ ದಯಮಾಡಿ ಇದಕ್ಕೆ ಅವಕಾಶ ಕೊಡಬೇಕು ಏಕೆಂದರೆ ಇಪ್ಪತ್ತಿಪ್ಪತ್ತೈದು ವರ್ಷದ ಹಾಸನದಲ್ಲಿ ಕೃಷಿ ಕಾಲೇಜ್ ನಡೀತಾ ಇದೆ ಅದು ಬೆಂಗಳೂರು ಯೂನಿವರ್ಸಿಟಿಲಿದೆ ಲಾಸ್ಟ್ ಟೈಮು ಇದೇ ರೀತಿ ಶಿವಮೊಗ್ಗಕ್ಕೆ ಶಿಫ್ಟ್ ಮಾಡಬೇಕು ಅಂತ ಮಾಡಿದ್ರು ನಮ್ಮದು ಹಾಸನದು ಶಿವಮೊಗ್ಗ ಹೊಸ ಯೂನಿವರ್ಸಿಟಿ ಮಾಡುವಾಗ ಅದನ್ನು ಹೇಳಿ ಇದೇ ವಿಧಾನಸಭೆ ಒಳಗೆ ಅದನ್ನು ರದ್ದು ಮಾಡಿ ಮತ್ತೆ ಹಾಸನದಲ್ಲೇ ಮುಂದುವರಿಸಿ ಬೆಂಗಳೂರಿನಲ್ಲಿ ಮುಂದುವರಿಸೋದಕ್ಕೆ ಅವಕಾಶ ಕೊಟ್ಟರು ಆಯ್ತು ಅದರಿಂದ ನಾವ್ ಹೇಳೋದು ಮಂಡ್ಯದಲ್ಲಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಸರಿ ಈಗ ಕೆಲಸ ಮಾಡಿ ಈಗ ಆಗುದಿಲ್ಲ ಚರ್ಚೆ ಮಾಡ್ತೇನೆ ಕೂಡ ಆಯ್ತು ಹೇಳಿದೆ ಅಲ್ಲ ಅಲ್ಲ ಏ ದಯಮಾಡಿ ಹೇಳಿ ಸರ್ ಏನು ಅಂತ ಅರವತ್ತಲ್ಲಿ ತಗೊಳ್ಳಿಕ್ಕೆ ಆಗುದಿಲ್ಲ ಸಿಕ್ಸ್ ನೈನ್ ಕನ್ವರ್ಟ್ ಮಾಡಿ ನಿಮ್ಗೆ ಸಂಜೆ ನಂತರ ಅರ್ಧ ಗಂಟೆ ಚರ್ಚೆ ಕೊಡ್ತೀರಲ್ಲ ಇವತ್ತು ಬಂದವ್ರು ಮಾತಾಡ್ಬೇಕು ಅವಕಾಶ ಮಾಡಿ ಅವಕಾಶ ಮಾಡಿ

ಕಾಲಿಂಗ್ ಅಟೆನ್ಶನ್ ಬಂದ ದಿವಸ ಇಲ್ಲಿ ಸ್ಟ್ರೈಕ್ ಕಾಲಿಂಗ್ ಕಾಲಿಂಗ್ ಯಾವ ದಿವಸ ಬಂತು ಅವತ್ತಲ್ಲಿ ಧರಣಿ ಅದು ಮುಂದೆ ಕೂಯ್ತು ನಾನು ಮಾಡ್ಲಿ ಒಮ್ಮೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ ಕಾನೂನು ಸಚಿವರು ಕೃಷಿ ಸಚಿವರು ಬರ್ಲಿ ಸಂಜೆ ನೋಡುವ ಚರ್ಚೆ ಮಾಡುವ ಎಷ್ಟು ಅರ್ಧ ಗಂಟೆಗೆ ಬಂದ ತಕ್ಷಣ ದಯವಿಟ್ಟು ಇವತ್ತೇನೆ ಮಾಡುವ ಅವಕಾಶ ಸ್ವಾಮಿ ಅವಕಾಶ ಕೊಡಿ ಈಗ ಚರ್ಚೆ ಆಗಲಿ ಕೊಡುವ ಬಸವೇ ದಿವಸ ಕಾಮತ್ ಆದಷ್ಟು ಬೇಗ ಲಿಮಿಟೆಡ್ ಟೈಮ್ನಲ್ಲಿ ಎಲ್ಲರೂ ಕೂಡ ಅಂದರೆ ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೆ ಅವಕಾಶ ಕೊಡೋದಕ್ಕೆ ಆಗಿ ಮಾನ್ಯ ಸಭಾಧ್ಯಕ್ಷರೇ ಬಜೆಟ್ನ ಮೇಲೆ ನೆಕ್ಸ್ಟ್ ಷರಣವಾಗಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ ತಮಗೆ ರತ್ಪೂರ್ವಕವಾದಂತಹ ಧನ್ಯವಾದಗಳು ಇವತ್ತು ಬಜೆಟ್ನ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಎರಡನೇ ಅವಧಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇದು ಮೂರನೇ ವರ್ಷದ ಬಜೆಟ್ ಆಗ್ತಾ ಇದೆ ಪ್ರಾರಂಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಹೀಗೆ ಮೂರು ಬಜೆಟನ್ನು ಮೂರು ವರ್ಷದಿಂದ ಬಜೆಟ್ ಮಾನ್ಯ ಮುಖ್ಯಮಂತ್ರಿಗಳು ಗೋ ಏನು ಮಂಡಿಸಿದ್ದಾರೆ ಆದರೆ ನಾನು ಈ ಮೂರನೇ ವರ್ಷದ ಬಜೆಟ್ ಇವತ್ತು ಮಂಡನೆ ಮಾಡಿದ ಬಗ್ಗೆ ಕೊನೆಯದಾಗಿ ಬರ್ತೀನಿ ಪ್ರಾರಂಭದಲ್ಲಿ ಎರಡು ವರ್ಷದಲ್ಲಿ ಅಲ್ಲಿ ಮಂಡನೆ ಮಾಡಿದಂಥದ್ದನ್ನು ಇಡೀ ಸಬ್ಜೆಕ್ಟ್ ಸಬ್ಜೆಕ್ಟನ್ನು ನಾನು ತಗೊಳ್ಳಲ್ಲ ನಮ್ಮ ಎರಡು ಜಿಲ್ಲೆ ನೀವು ಕರಾವಳಿಯವರು ನಾನು ಕರಾವಳಿಯವನು ಉಡುಪಿ ಜಿಲ್ಲೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎರಡು ವರ್ಷ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ